ಎಲ್ರಿಗೂ ನಮಸ್ಕಾರ. ಎಂದಿನಂತೆ ನಾನು ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ಇತ್ತೀಚೆಗೆ ನಮ್ಮೂರಿನ ಸುತ್ತಮುತ್ತ ಇರುವ ಕೆಲವು ಹಳ್ಳಿಯ ಜನರು ನನಗೆ ಫೋನ್ ಮಾಡಿ, ಸರ್, ನಮ್ಮದು ಕಾರ್ಡು BPL ಇದ್ದಿದ್ದು ಇದ್ದಕ್ಕಿದ್ದಂತೆ APL ಆಗ್ಯದ, ಇದಕ್ಕೆ ಏನು ಮಾಡಬೇಕು ಅಂತ ನನಗೆ ಕೇಳಿದ್ರು. ನಾನು ನಿಮ್ಗೆ ಯಾರು ಹೇಳಿದ್ರು BPL ಇದ್ದಿದ್ದು APL? ಇಲ್ಲ, ನಾವು ರೇಷನ್ ತೊಗೊಳಕ್ಕೆ ಹೋಗಿದ್ದೆವು, ಅಲ್ಲಿ ನಿಮ್ಮ ಕಾರ್ಡಿಗೆ BPL ಇಲ್ಲ, APL ಆಗ್ಯದ, ಮತ್ತು ನಿಮ್ಗೆ ರೇಷನ್ ಕೊಡ್ಲಾಕ ಬರಲ್ದು, ನಿಮ್ಮ ರೇಷನ್ ಬಂದಿಲ್ಲ, ನಮ್ಮ ಲಿಸ್ಟಾಗ ಹೆಸರಿಲ್ಲ. ಯಾಕೆ ನಾವೇನು ತಪ್ಪು ಮಾಡಿದೆವು, ಯಾಕೆ ಹಿಂಗಾಯ್ತು, ಮತ್ತು ನಾವು ಯಾರಿಗೆ ಹೋಗಿ ಎಲ್ಲಿ ಕೇಳಬೇಕು? ಅದು ನಮಗೇನು ಗೊತ್ತಿಲ್ಲ, ನೀವು ತಹಸೀಲ್ ಆಫೀಸ್ಗೆ ಹೋಗಿ ಕೇಳಿರಿ. ಸರಿ, ಮತ್ತು ಹೋಗಿ ಕೇಳಬೇಕಾಗಿತ್ತು ಅಂತ ನಾನು ಅಂದೆ. ಇಲ್ಲ, ಅಲ್ಲಿ ಹೋಗಿ ಕೇಳಿದೀವಿ, ಅಲ್ಲಿ ಹೋಗಿ ಕೇಳಿದ್ರೆ ಅದು ಮ್ಯಾಗಿಂದೇ ಬಂದದ, ನಮಗೇನು ಗೊತ್ತಿಲ್ಲ, ಮತ್ತು ಈಗ ನಾವು ಹೆಂಗೆ ಮಾಡಬೇಕು, ಹೆಂಗೆ ಮಾಡೋದ್ರಿಂದ ಮ್ಯಾಗಿಂದ ಏನು ಆರ್ಡ್ರ್ ಬರ್ತದ, ಬಂದಾಗ ನೋಡ್ಲಾಕ ಬರ್ತದ. ಅಂದರೆ ಅವರು BPL card ಇದ್ದಿದ್ದು APL card ಯಾಕೆ ಪರಿವರ್ತನೆ ಆಗಿದೆ ಅಂತ ಕೂಡ ಯಾರು ಹೇಳಿ, ಕಾರ್ಡು ಇದ್ದಕ್ಕಿದ್ದಂತೆ APL ಕಾರ್ಡಾಗಿ ಯಾಕೆ ಪರಿವರ್ತನೆ ಆಯಿತು ಅಂದರೆ, ಈ BPL card ಇಳಿಸ್ಕೊಳ್ಬೇಕಾದ್ರೆ ಮೊದಲಿಗೆ ಕೆಲವು ಮಾನದಂಡಗಳಿವೆ. ಈ ಮಾನದಂಡಗಳಿಂದ ನೀವು ಹೊರಗಿದ್ದರೆ ಮಾತ್ರ BPL card ಮಾಡ್ಕೊಳ್ಬೋದು. ಈ ಮಾನದಂಡಗಳಿಗೆ ನೀವು ಒಳಪಟ್ಟರೆ ಅದು BPL card ಇದ್ದಿದ್ದು APL ಕಾರ್ಡಾಗಿ ಪರಿವರ್ತನೆ ಆಗ್ತದೆ. ಆ ಏನೇನು ಮಾನದಂಡಗಳಿವೆ? ಒಂದು, ವೇತನವನ್ನು ಗಣನೆಗೆ ತೆಗೆದುಕೊಳ್ಳದೆ ಎಲ್ಲ ಖಾಯಂ ನೌಕರರು, ಅಂದರೆ ಸರ್ಕಾರದ ಅಥವಾ ಸರ್ಕಾರದಿಂದ ಅನುದಾನವನ್ನು ಪಡೆಯುತ್ತಿರುವ ಸಂಸ್ಥೆಗಳು ಅಥವಾ ಸರ್ಕಾರಿ ಪ್ರಾಯೋಜಿತ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು, ಮಂಡಳಿಗಳು, ನಿಗಮಗಳು, ಸ್ವಾಯತ್ತ ಸಂಸ್ಥೆಗಳು ಇತ್ಯಾದಿ ಒಳಗೊಂಡಂತೆ ಆದಾಯ ತೆರಿಗೆ, ಸೇವಾ ತೆರಿಗೆ, ವ್ಯಾಟ್, ವೃತ್ತಿ ತೆರಿಗೆ ಪಾವತಿಸುವ ಎಲ್ಲ ಕುಟುಂಬಗಳು. ಗ್ರಾಮೀಣ ಪ್ರದೇಶದಲ್ಲಿ 3 ಹೆಕ್ಟರ್ ಒಣಭೂಮಿ ಅಥವಾ ತತ್ಸಮಾನ ನೀರಾವರಿ ಭೂಮಿ ಹೊಂದಿರುವ ಕುಟುಂಬಗಳು ಅಥವಾ ಒಣಭೂಮಿ ಅಥವಾ ತತ್ಸಮ ನೀರಾವರಿ ಭೂಮಿ ಹೊಂದಿರುವ ಎಲ್ಲ ಕುಟುಂಬಗಳು ಅಥವಾ ಗ್ರಾಮೀಣ ಪ್ರದೇಶವನ್ನು ಹೊರತುಪಡಿಸಿ ನಗರ ಪ್ರದೇಶಗಳಲ್ಲಿ 1000 ಚದರ ಅಡಿಗಿಂತಲೂ ಹೆಚ್ಚಿನ ವಿಸ್ತೀರ್ಣದ ಪಕ್ಕಾ ಮನೆಯನ್ನು ಸ್ವಂತವಾಗಿ ಹೊಂದಿರುವ ಕುಟುಂಬಗಳು, ಜೀವನೋಪಾಯಕ್ಕಾಗಿ ಸ್ವತಃ ಓಡಿಸುವ ಒಂದು ವಾಣಿಜ್ಯ ವಾಹನವನ್ನು ಅಂದರೆ ಟ್ರ್ಯಾಕ್ಟರ್, ಮ್ಯಾಕ್ಸಿ ಕ್ಯಾಬ್, ಟ್ಯಾಕ್ಸಿ ಇತ್ಯಾದಿಗಳನ್ನು ಹೊಂದಿದ ಕುಟುಂಬವನ್ನು ಹೊರತುಪಡಿಸಿ 4 ಚಕ್ರದ ವಾಹನಗಳನ್ನು ಹೊಂದಿರುವ ಎಲ್ಲ ಕುಟುಂಬಗಳು, ಕುಟುಂಬದ ವಾರ್ಷಿಕ ಆದಾಯವು 1,20,000ಕ್ಕಿಂತ ಹೆಚ್ಚಿಗೆ ಇರುವ ಕುಟುಂಬಗಳು ಮತ್ತು ಫ್ರೀಯಾಗಿ ಏನು ಕರೆಂಟು ಉಪಯೋಗಿಸ್ತಾ ಇದ್ದಾರಲ್ಲ, 150 ಯೂನಿಟ್ಗಿಂತ ಹೆಚ್ಚಿಗೆ ಬಳಸಿದರೆ ಆ ಕಾರ್ಡ್ಗಳು ಕೂಡ BPL ಇದ್ದಿದ್ದು APL ಆಗಿ ಆಗುತ್ತೆ ಅಂತ ಈ ರೀತಿ ಸರ್ಕಾರ ಕೆಲವು ಮಾನದಂಡಗಳು ಮಾಡಿವೆ ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿಯ ಅಪ್ಡೇಟ್ಗಾಗಿ ಇಂದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ, ಪ್ರೋತ್ಸಾಹಿಸಿ. ನಮಸ್ಕಾರ.